ಜಾಣ ಕಾಗೆ ಅಂದ್ರ ಅದ ಸನ್ನಿವೇಶ, ಬೇಸಿಗೆ ಕಾಲ, ಕಾಗಿ ಎಲ್ಲಿದೊಂದು ಏನೈತಲ್ಲ ಒಂದು ಮಾಂಸದ ತುಂಡ ತಂದ ಏನೈತಲ್ಲ ಒಂದು ಗಿಡದ ಮೇಲೆ ಟೊಂಗಿ ಮೇಲೆ ಕುತ್ಕೊಂಡ ಅದ್ ತಿನ್ನಾಕತ್ತಿತ್ತು. ಅದ ಜಾಣ ನರಿ ಇತ್ತಲ್ಲ, ಆ ಕಡೆಯಿಂದ ಬತ್ತ ಬಂದ್ ಏನ್ ಮಾಡ್ತಿ ಕಾಗಿ, ಕಾಗವ್ವ ಕಾಗವ್ವ, ನೀ ಎಷ್ಟ್ ಚಂದ ಹಾಡ್ತೀನಿ, ನಿನ್ನ ಹಾಡ ಕೇಳಿ ಬಾಳ ದಿವಸ ಆತ, ನಾನು ಸದಾ ಒಂದ್ ಹಾಡ ಹಾಡ್ಲ ಅಂತಂದಾಗ ಏನೈತಲ್ಲ ಅದು ಈಗ ಆ ಕಾಗಿ ಅಂತೂ ಅದು ಮೋಸ ಮಾಡಿತ್ ನೋಡ. ಈ ಅದ್ರ ಸಲುವಾಗಿ ಏನೈತಿ, ಜಾಣ ಕಾಗಿ ಏನ್ ಮಾಡಿತು ಅಂತಂದ್ರೆ ಏನೈತಲ್ಲ, ಅದು ಮಾಂಸದ ತುಂಡನ್ನ ತನ್ನ ಕಾಲಾಗ ಇಟ್ಕೊಂಡು ಏನೈತಲ್ಲ ಕಾ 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 ಅಂತ ಹಾಡ್ತು. ಹಾಡಿದ ಕೂಡಲೇ ಏನೈತ, ಅಲ್ಲ ಅವನ ಕಾಗಿ ಎಷ್ಟು ಜಾಣ ಆಗೈತಿ, ನನ್ನ ಮಳ ಮಾಡ್ತಲ್ಲ ಅಂತಂದಾಗ ಏನೈತಲ್ಲ, ನೋಡೋಣ ಇದಕ್ಕೇನ್ರೆ ಉಪಾಯ ಮಾಡೋಣ ಅಂತ ತಿಳ್ಕೊಂಡು ಏನೈತ, ಕಾಗವ್ವ ನಿನ್ನ ಹಾಡ ಕೇಳಿದೆ ಬಹಳ ಸಂತೋಷ ಆಯ್ತು, ನೀ ಚಂದ ಕುಣಿಕೆ ಅಂತ ಕೇಳಿನಿ, ನೀ ಕುಣಿತ ಮಾಡಿದ್ರೆ ಏನೈತಲ್ಲ ನನಗ್ ಬಹಳ ಆನಂದ ಆಕತಿ ಅಂದಾಗ ಜಾಣ ಕಾಗಿ ಏನ್ ಮಾಡಿತ್ತು ಬೆರಿಕಿ, ಕಾಲೊಳಗಿರುವಂತಹದ್ದು ಮಾಂಸದ ತುಂಡನ್ನ ತನ್ನ ಚುಂಚಿನಲ್ಲಿ ತಗೊಂಡು ಏನೈತಲ್ಲ ಅದ ಟೊಂಗಿ ಮೇಲೆ ಥಕ ಥೈ ಥಕ ಥೈ ಥಕ ಥೈ ಅಂತ ಕುಣಿತತ್ತ. ಆವಾಗ ಅಲ್ಲ ಅವ್ನು ಏಳು ಜಾಣ ಆಗೈತಿ ಕಾಗಿ ಅಂತಂದಾಗ ಅಂತ ಏನು ಉಪಾಯ ಮಾಡ್ಬೇಕಂತ ತಿಳ್ಕೊಂಡ ನೋಡ ಏನ್ ಮಾಡ್ತು ಕಾಗವ್ವ, ನಿನ್ನ ಹಾಡ ಕೇಳಿದೆ ಸಂತೋಷ ಆಯ್ತು, ನೀ ಚಂದಾಗಿ ಕುಣಿತ ಮಾಡಿದೆ ಸಂತೋಷ ಆಯ್ತು, ನೀ ಹಾಡ್ಕೋತ ಕುಣಿದ್ ನೋಡ್ಬೇಕಂತ ನನಗೆ ಆಸೆ ಆಗೈತಿ ಅಂದಾಗ ಏನೈತಲ್ಲ ಜಾಣ ಕಾಗಿ ಏನ್ ಮಾಡ್ತಂತ ತಕೊಂಡ್ರ ಏನೈತಲ್ಲ ಚುಂಚಿನಲ್ಲಿರುವಂತ ಮಾಂಸದ ತುಂಡನ್ನ ಅದು ಮಾವಿನ ಗಿಡದ ಪೊಟ್ರಿ ಇರ್ತೈತಲ್ಲ, ಆ ಪೊಟ್ರಿಯೊಳಗ ಆ ಮಾಂಸದ ತುಂಡನ್ನ ಇಟ್ಟ ಏನೈತಲ್ಲ ಕಾ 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 ಅಂತ ಹಾಡ್ತು, ತಕ ಥೈ ತಕ ಥೈ ಅಂತ ಕುಣಿತು. ಈ ರೀತಿ ಜಾಣಕ್ಕಾಗಿ ಏನ್ ಮಾಡ್ತಂದ್ರ ಅದು ನರಿ ಅಪಾಯ ಮಾಡಿ ಹಿಂದಕ್ಕ ಮಾಂಸದ ತುಂಡು ತಗೊಂಡು ಹೋಗಿತ್ತಲ್ಲ, ಈಗ ಅದನ್ನ ಮಳ ಮಾಡಿ ಏನೈತಲ್ಲ ಅದು ಅದನ್ನ ಸೋತು ಹೋಗುವಂಗ ಮಾಡ್ತು. ಈ ಕಥೆಯ ನೀತಿ ಅಂತಂದ್ರೆ ನಮ್ಗೆ ಏನೋ ಅಪಾಯ ಬರ್ತಾವ, ಎಂತ ಅಪಾಯ ಇದ್ದರೂ ಕೂಡ ಏನಾರ ಒಂದು ಉಪಾಯ ಮಾಡಿ ಅದನ್ನ ನಾವು ಅಪಾಯವನ್ನು ತಪ್ಪಿಸ್ಲಿಕ್ಕೆ, ಅಪಾಯ ಬಂದಾಗ ಉಪಾಯ ಮಾಡು ಅನ್ನುವಂಥ ನೀತಿ ಕತೆ ಏನೈತಲ್ಲ, ಈ ರೀತಿಯಾಗಿ ನಾವು ಈ ಪ್ರಸಂಗ ಬಂದಾಗ ಏನೈತಲ್ಲ, ಏನ್ರ ಅಪಾಯ ಆದರೂ ಕೂಡ ಏನೈತಲ್ಲ ನಾವು ಉಪಾಯ ಮಾಡಿ ಪಾರಾಗ್ಬೇಕು ಅಂತ ಒಂದೇದ್ ನೀತಿ. ಎರಡನೇದಂದ್ರ ಒಂದು ನೀತಿ ಏನಪ್ಪ, ಒಬ್ಬ ಮೋಸ ಮಾಡಿದ್ರೆ ಎಷ್ಟ್ ಸಲ ಮೋಸ ಮಾಡ್ತಾನವ ಅಲ್ಲ. ಅದಕ್ಕೆ ಮೋಸ ಮಾಡವ ಏನೈತೆ ಒಂದೇ ಸಲ ಮಾಡಬಹುದು. ನಾವು ಜಾಣರಾದ್ರೆ ಏನೈತ್ಲ, ಇಂಥ ಒಂದು ಆಪತ್ತಿನಿಂದ ಏನೈತ್ಲ, ಅಪಾಯದಿಂದ ಪಾರಾಗಬಹುದು ಅನ್ನುವಂತ ಈ ಒಂದು ನೀತಿ ಕಥೆ. ನೀವು ಜೀವನದಾಗ ಏನೈತ್ಲ, ಏನ ಬರವಲ್ಲಕ್ಕವು ಬಂದಾಗ ಏನೈತ್ಲ, ಏನರೇ ಉಪಾಯ ಮಾಡಿ ನಾವು ಪಾರಾಗಬೇಕು ಅನ್ನುವಂಥ ನೀತಿ ಕಥೆ. ಮಕ್ಕಳೇ, ನೀವು ಏನೈತ್ಲ ಇದೇ ರೀತಿ ಏನೈತ್ಲ ಎಂಥ ಅಪಾಯ ಬಂದರೂ ಕೂಡ ತಪ್ಪಿಸಿಕೊಂಡ ಜೀವನದಾಗ ಏನೈತ್ಲ ಯಶಸ್ಸನ್ನು ಪಡಿಬೇಕು ಅನ್ನುವಂಥ ನೀತಿ. ಇದನ್ನ ನೀತಿಯನ್ನ ನೀವು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಏನೈತಲ್ಲ ನಿಮ್ಮ ಒಂದು ಜೀವನ ಎಂಥ ಕಥೆ, ಅನೇಕ ಮಕ್ಕಳ ಕಥೆಯಲ್ಲಿರುವಂಥ ನೀತಿಯಿಂದ ಕಲಿತ ನಾವು ನೀತಿವಂತರಾಗಿ ಬಾಳಿದ್ರೆ ಯಾರಿಗೆ ಕ್ಷೇಮ ಆಕತಿ? ಸಾಲಿ ಒಳಗ ಸಾಲಿಗೆ ಕ್ಷೇಮ, ಊರಿಗೆ ಕ್ಷೇಮ. ಒಳ್ಳೆಯ ಒಂದು ನೀತಿ ಯುತ ಮಕ್ಕಳಾಗಿ ನೀವು ಒಳ್ಳೆ ಹೆಸರನ್ನು ಗಳಿಸಿದ್ರಪ್ಪ ಅಂತಂದ್ರೆ ನಿಮ್ಮ ತಂದೆ ತಾಯಿಗಳಿಗೆ ಊರಿಗೆ ಊರೇ ಏನೈತಲ್ಲ ನಿಮ್ಮನ್ನ ಏನೈತಲ್ಲ ಹಾಡು ಹೊಗಳ್ತಿರ್ತಾರ. ಅಂತ ಒಳ್ಳೆಯ ಮಕ್ಕಳ ನೀವು ಆಗರಿ ಅಂತನ್ನುವಂತ ನಂದು ತುಂಬು ಹೃದಯದ ಒಂದು ಆಶೀರ್ವಾದ ನಿಮಗಿದೆ ಅಂತನ್ನುವಂಥದ್ದನ್ನ ನಾನು ಹೇಳ್ತೇನೆ. ಧನ್ಯವಾದಗಳು.